ಕರಾವಳಿ ಜಿಲ್ಲೆಗಳ ದೈವಗಳ ಕಾರಣಿಕಕ್ಕೆ ನೂರಾರು ನಿದರ್ಶನಗಳನ್ನು ನೀಡಬಹುದು. ಇದಕ್ಕೆ ಸಾಕ್ಷಿ ಎನ್ನುವಂತೆ ಉಡುಪಿಯಲ್ಲಿ ಒಂದು ಘಟನೆ ನಡೆದಿದೆ. ದೇವರ ಕಾಣಿಕೆ ಹಣ ಕದ್ದು ಪರಾರಿಯಾಗಿದ್ದ ಕಳ್ಳ 24 ಗಂಟೆ ಒಳಗೆ ಸಿಕ್ಕಿಬಿದ್ದ ಘಟನೆ ಅದು. ಹೊರ ಜಿಲ್ಲೆಯಿಂದ ಬಂದ ಕಳ್ಳನೋರ್ವ ಉಡುಪಿಯ ಚಿಟ್ಪಾಡಿ ಸಮೀಪದ ಕಸ್ತೂರ್ಬಾ ನಗರದ ಶ್ರೀ ಬಬ್ಬುಸ್ವಾಮಿ ದೈವಸ್ಥಾನದಲ್ಲಿ ಕಳ್ಳತನ ಮಾಡಿದ್ದಾನೆ. ದೈವಸ್ಥಾನದಲ್ಲಿದ್ದ ಕಾಣಿಕೆ ಡಬ್ಬಿಯನ್ನ ಒಡೆದು ಅದರಲ್ಲಿದ್ದ ಹಣವನ್ನ ಕದ್ದು ಕಣ್ಮರೆಯಾಗಿದ್ದ. ಕಳ್ಳ ತನ್ನ ಕೈಚಳಕವನ್ನ ತೋರಿಸುವ ದೃಶ್ಯ ದೈವಸ್ಥಾನದಲ್ಲಿದ್ದ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಕಳ್ಳನ ಪತ್ತೆಗಾಗಿ ದೈವಸ್ಥಾನದ ಭಕ್ತರು ದೇವರಲ್ಲಿ ಮೊರೆ ಇಟ್ಟಿದ್ದರು. ಮಾತ್ರವಲ್ಲ, ಸಿಸಿ ಕ್ಯಾಮೆರಾದ ದೃಶ್ಯಾವಳಿಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿತ್ತು. ಭಕ್ತರ ಮೊರೆಗೆ ಓಗೊಟ್ಟ ದೈವ ಕಳ್ಳನನ್ನ ನಂಬಲ ಸಾಧ್ಯವಾದ ರೀತಿಯಲ್ಲಿ ಪತ್ತೆ ಹಚ್ಚುವ ಮೂಲಕ ತನ್ನ ಇರುವಿಕೆಯನ್ನ ತೋರಿಸಿಕೊಟ್ಟಿದೆ. ಉಡುಪಿಯ ಚಿಟ್ಪಾಡಿ ಕಸ್ತೂರ್ಬಾ ನಗರ ಬಬ್ಬುಸ್ವಾಮಿ ಸನ್ನಿಧಾನದಲ್ಲಿ ಜುಲೈ 4ರ ನಡುರಾತ್ರಿ ದೈವಸ್ಥಾನದ ಕಾಣಿಕೆ ಡಬ್ಬಿ ಒಡೆದು ಕಳ್ಳತನ ನಡೆದಿತ್ತು. ಕಳ್ಳತನ ನಡೆದ ಮರುದಿನ ಅಂದ್ರೆ ಜುಲೈ 5ರಂದು ಪ್ರಕರಣ ಬೆಳಕಿಗೆ ಬಂದಿತ್ತು. ಕಳ್ಳತನ ಬೆಳಕಿಗೆ ಬರ್ತಾ ಇದ್ದಂತೆ ಭಕ್ತರು ಕಳ್ಳನ ಪತ್ತೆಗಾಗಿ ಸಾಮೂಹಿಕ ಪ್ರಾರ್ಥನೆಯನ್ನ ದೈವಸ್ಥಾನದಲ್ಲಿ ಸಲ್ಲಿಸಿದ್ರು. ದೈವದ ಸನ್ನಿಧಾನದಲ್ಲಿ ಕಳ್ಳತನ ಮಾಡಿದ್ರೆ ಅಪಚಾರವಾಗೋದಿಲ್ವೇ ಅಂತ ಭಕ್ತರು ದೈವವನ್ನೇ ಪ್ರಶ್ನಿಸಿದ್ರು. ಇದಕ್ಕೆ ಉತ್ತರವಾಗಿ 24 ಗಂಟೆಯೊಳಗೆ ಕಳ್ಳನನ್ನ ಹುಡುಕಿಕೊಡೋದಾಗಿ ಭಕ್ತರಿಗೆ ದೈವ ಅಭಯವನ್ನು ನೀಡಿತ್ತು.
ಮೊನ್ನೆ ತಾನೇ ಶುಕ್ರವಾರ 5 ತಾರೀಕೆಂದು ರಾತ್ರಿ 1:30 ಗಂಟೆ ವೇಳೆಗೆ ನಮ್ಮ ಬಬ್ಬುಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕಾಣಿಕೆ ಡಬ್ಬಿ ಕಳವಾಗಿತ್ತು. ಆ ಕಾಣಿಕೆ ಡಬ್ಬಿಯಲ್ಲಿ ಸುಮಾರು ಮೌಲ್ಯ ಇರುವುದರಿಂದ ನಮ್ಮ ದೇವಸ್ಥಾನದಲ್ಲಿ ಮರುದಿನ ಶನಿವಾರ ದಿವಸ ಒಂದು ಭಕ್ತರ ಒಂದು ಸೇವೆ ದರ್ಶನ ನಡೆದಿತ್ತು. ಆ ದರ್ಶನ ಸಂದರ್ಭದಲ್ಲಿ ನಮ್ಮ 10 ಸದಸ್ಯರು ಹಾಗೂ ಸಮಿತಿ ಸದಸ್ಯರು ಈ ದೈವದಲ್ಲಿ ಆ ಕಳ್ಳ ಯಾರೆಂಬುದು ಪ್ರಶ್ನೆ ಕೇಳಿದರು. ಆ ಕಳ್ಳ ನಿಮಗೆ 24 ಗಂಟೆಯೊಳಗೆ ನಾನು ತೋರಿಸಿಕೊಡುತ್ತೇನೆ ಎಂದು ದೈವದ ಒಂಜಿ ಸತ್ಯದ ನುಡಿಯಾಗಿತ್ತು. ಅದೇ ಪ್ರಕಾರ ಆದಿತ್ಯವಾರ ಬೆಳಿಗ್ಗೆ ನಾನು ಉಡುಪಿ KSRTC bus stand ನಿಲ್ದಾಣದ ಆಟೋ ಡ್ರೈವರಲ್ಲಿ ಅಲ್ಲಿ ದುಡಿತಿದ್ದೇನೆ. ಆ 8 ಗಂಟೆ ಹೊತ್ತು ಸಮಯದಲ್ಲಿ ನಾನು ಅವ ನಿದ್ರಿಸಿದ ಸಮಯದಲ್ಲಿ ಎಲ್ಲರೂ ನಿದ್ರಿಸಿ 8 ಗಂಟೆ ನಂತರ ಎಲ್ಲರೂ ಎದ್ದು ಹೋಗಿದ್ದಾರೆ. ಅವ ಅಲ್ಲೇ ಮಲಗಿದ್ದ. ಆ ಮಲಗಿದ ಸಂದರ್ಭದಲ್ಲಿ ನಾನು ಇಲ್ಲಿ CC ಕ್ಯಾಮರಾದಲ್ಲಿ ಆ ಭಾವಚಿತ್ರ ನೋಡಿ ಆ ಭಾವಚಿತ್ರಕ್ಕೂ ಮತ್ತು ಅವನಿಗೆ ಒಂದು ಹೋಲಿಕೆ ಬಂದ ನಂತರ ನಾನು ಪೊಲೀಸ್ ಠಾಣೆಗೆ, ನಾನು ಮತ್ತು ನನ್ನ ಗೆಳೆಯ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು. ಪೊಲೀಸ್ನವರು ಬಂದ ಮೇಲೆ ಅವನು ಬರುವವರೆಗೆ ಅವನು ನಿದ್ದೆಯಲ್ಲಿ ಏಳಲಿಲ್ಲ. ಅದೇ ಥರ ಪೊಲೀಸ್ನವರು ತನಿಖೆ ಮಾಡಿ ನಮಗೆ ನಿಮ್ಮಲ್ಲಿ ದೇವಸ್ಥಾನದಲ್ಲಿ ಕಳವು ಮಾಡಿದ ವ್ಯಕ್ತಿ ಇವನೇ ಎಂಬುದು ನಮಗೆ ಅವರು ಮಾಹಿತಿ ನೀಡಿದರು.
ಕಳ್ಳನ ಕೃತ್ಯವನ್ನ ಸಿಸಿ ಕ್ಯಾಮೆರಾದ ವಿಡಿಯೋಗಳ ಆಧಾರದಲ್ಲಿ ಬಹುತೇಕ ಭಕ್ತರು ನೋಡಿದ್ದರು. ಸಿಸಿ ಕ್ಯಾಮೆರಾದ ಫುಟೇಜ್ನಲ್ಲಿ ನೋಡಿದ ಕಳ್ಳನ ಚೆಹರೆಯನ್ನ ಹೋಲುವ ವ್ಯಕ್ತಿಯೊಬ್ಬ ಉಡುಪಿಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನಿದ್ರೆ ಮಾಡುತ್ತಿರುವುದನ್ನ ಸ್ಥಳೀಯ ಆಟೋರಿಕ್ಷಾ ಚಾಲಕರೋರ್ವರು ಜುಲೈ 6ರಂದು ಗಮನಿಸಿದ್ದಾರೆ. ತಕ್ಷಣ ಸ್ಥಳೀಯ ಪೊಲೀಸರಿಗೆ ಆಟೋ ಚಾಲಕ ಕರೆ ಮಾಡಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸರು ಕಳ್ಳನನ್ನ ಬಂಧಿಸಿ ವಶಕ್ಕೆ ಪಡೆದಿದ್ದಾರೆ. ಮೂಲತಃ ಬಾಗಲಕೋಟೆ ಜಿಲ್ಲೆಯ ಮುದುಕಪ್ಪ ವಿಚಾರಣೆ ಮಾಡಿದಾಗ ಬಬ್ಬುಸ್ವಾಮಿ ದೈವಸ್ಥಾನದಲ್ಲಿ ಕಳ್ಳತನ ಮಾಡಿರೋದಾಗಿ ಒಪ್ಪಿಕೊಂಡಿದ್ದಾನೆ. ದೈವಸ್ಥಾನಗಳಲ್ಲಿ ಕಳ್ಳತನ ಮಾಡುವ ಚಾಳಿ ಇರುವ ಮುದುಕಪ್ಪ ಚಿಟ್ಪಾಡಿ ಉದ್ಯಾವರ ಭಾಗದಲ್ಲಿ ಕಳ್ಳತನ ನಡೆಸಿ ಕದ್ದ ಹಣದೊಂದಿಗೆ ಊರಿಗೆ ತೆರಳುವ ಸಿದ್ಧತೆ ಮಾಡಿದ್ದ. ಬಸ್ ಸಿಗದ ಕಾರಣ ಬಸ್ ನಿಲ್ದಾಣದಲ್ಲಿ ಮಲಗಿದ್ದ ಮುದುಕಪ್ಪನಿಗೆ 8 ಗಂಟೆಯಾದರೂ ಎಚ್ಚರಿಕೆಯಾಗದೆ ಸ್ಥಳೀಯರ ಕೈಗೆ ಸಿಕ್ಕಿಬಿದ್ದಿದ್ದಾನೆ.